ವಾಗರ್ತವಿವ ಸಂತೃಪ್ತೌ ವಾಗರ್ತೌ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಗುಣವಿಲ್ಲದ ರೂಪ ವ್ಯರ್ಥ, ಹಸಿವಿಲ್ಲದ ಭೋಜನ ವ್ಯರ್ಥ, ಸಂಸ್ಕಾರವಿಲ್ಲದ ವಿದ್ಯೆಯೂ ವ್ಯರ್ಥ, ಪ್ರಜ್ಞೆಯಿಲ್ಲದ ಪ್ರತಿಭೆ ವ್ಯರ್ಥ, ಪರೋಪಕಾರವಿಲ್ಲದ ಧನ ಎಂದಿಗೂ ವ್ಯರ್ಥ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 7/7/2025 ಸೋಮವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ. ಇವತ್ತಿನ ದ್ವಾದಶಿ ತಿಥಿ ರಾತ್ರಿ 11:08 ತನಕ ಇರುತ್ತೆ. ತದನಂತರ ಅನುರಾಧ ನಕ್ಷತ್ರ ಮಧ್ಯಾಹ್ನ 1:03 ತನಕ ಇರುತ್ತೆ. ಶುಭಯೋಗ ಮತ್ತು ಭವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 12:47 ಮಧ್ಯಾಹ್ನ 1:39 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ಯಾರೂ ಸಹ ಒಳ್ಳೆಯ ಕೆಲಸಗಳನ್ನು, ದೂರ ಪ್ರಯಾಣಗಳನ್ನು ಮಾಡಬಾರ್ದು ಅಂತ ಹೇಳುವಂಥದ್ದು ಶಾಸ್ತ್ರ ವಿಧಾನ. ತದನಂತರ ಇವತ್ತಿನ ರಾಹುಕಾಲ ಹೀಗಿದೆ. ಬೆಳಗ್ಗೆ 7:28 9:06 ತನಕ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಡಕ ಕಾಲ ಹೀಗಿದೆ. ಬೆಳಗ್ಗೆ 10:43 ಮಧ್ಯಾಹ್ನ 12:21 ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಕುಳಿಕ ಕಾಲದ ಸಮಯ ಮಧ್ಯಾಹ್ನ 1:58 3:36 ತನಕ ಗುಳಿಕ ಕಾಲ ಇರುತ್ತೆ. ಮತ್ತು ಇವತ್ತಿನ ಅಮೃತ ಸಿದ್ಧಿ ಯೋಗ ಮಧ್ಯಾಹ್ನ 1:41 ಮಧ್ಯಾಹ್ನ 3:27 ತನಕ ಅಮೃತ ಸಿದ್ಧ ಯೋಗ ಇದೆ. ಇಂತಹ ಸಂದರ್ಭಗಳಲ್ಲಿ ಯಾವ ಶುಭ ಕಾರ್ಯಗಳನ್ನಾಗಲಿ ಒಳ್ಳೆಯ ಕೆಲಸಗಳನ್ನಾಗಲಿ ಮಾಡಿದರೆ ಖಂಡಿತವಾಗಲೂ ಯಶಸ್ವಿ ಆಗುವಂಥ ಸಮಯ ಈ ಅಮೃತ ಸಿದ್ಧಿ ಯೋಗ. ಮುಂದಿನ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಇವತ್ತಿನ ದಿವಸ ಬಹಳ ಸಂತೃಪ್ತಿಕರವಾದಂಥ ದಿನ. ಒಳ್ಳೆಯ ಕೆಲಸಗಳು ಆಗುವಂಥ ಸಂದರ್ಭ ಇವತ್ತು. ಶುಭ ಕಾರ್ಯಗಳು ನಡೆಯುವಂಥ ದಿನ ಇವತ್ತಿನ ದಿವಸ ಆಗಿರೋದ್ರಿಂದ ಇದು ಶುಭವಾಗಿರುತ್ತೆ. ಇದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಬಹಳ ಯಶಸ್ಸಿನ ದಿನ. ವ್ಯಾಪಾರ ವ್ಯವಹಾರಗಳಲ್ಲಿ ಬಹಳ ಲಾಭದಾಯಕವಾದಂಥ ದಿನ. ಇವತ್ತಿನ ದಿವಸ ಬಹಳ ಸಂತೋಷವಾಗಿ ನಿಮ್ಮನ್ನು ಇಟ್ಟಿರುವಂಥ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇವತ್ತು ಸಾಕಷ್ಟು ನೋವುಗಳನ್ನು ಅನುಭವಿಸಬೇಕಾಗುತ್ತೆ. ಸ್ವಲ್ಪ ವ್ಯಥೆಯನ್ನು ಉಂಟು ಮಾಡುವಂಥ ಸಂದರ್ಭ ಇವತ್ತಾಗಿರುತ್ತೆ. ಮನೆಯಲ್ಲಿ ಅಸಮಾಧಾನಕರವಾಗಿರುವಂಥ ದಿನ ಆಗಿರುತ್ತೆ ಇವತ್ತು. ಆದಷ್ಟು ಸಮೇತವಾಗಿ ಇವತ್ತು ನೀವು ಶಿವನ ದೇವಾಲಯಕ್ಕೆ ಹೋಗಿ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಸಾಕಷ್ಟು ನೋವುಗಳನ್ನು ಮರೆಯುವಂಥ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಮಿಶ್ರ ಫಲವನ್ನು ಹೊಂದಬಹುದು. ಅನಿರೀಕ್ಷಿತವಾಗಿ ಕೆಲವೊಂದು ಹಣ ಬರುವಂಥ ಸಂದರ್ಭನೂ ಆಗಿರುತ್ತೆ. ಕೆಲವೊಂದು ಗೊಂದಲಗಳನ್ನು ಉಂಟು ಮಾಡಬಹುದು. ಸಾಕಷ್ಟು ನೋವುಗಳನ್ನು ಅನುಭವಿಸೋ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಬಹಳ ಯಶಸ್ವಿಯಾದಂಥ ದಿನ, ಉನ್ನತ ಕಾರ್ಯಗಳು ನಡೆಯುವಂಥ ದಿನ, ಸಾಕಷ್ಟು ಶುಭ ಕಾರ್ಯಗಳು ವಿಚಾರಗಳ ಬಗ್ಗೆ ಚರ್ಚೆ ಆಗುವಂಥ ದಿವಸ, ಹೊಸ ವಿಚಾರಗಳಿಗೆ ಅಥವಾ ವ್ಯವಹಾರಗಳಿಗೆ ಕೈ ಹಾಕುವಂಥ ದಿನ ಇವತ್ತಾಗಿರುತ್ತೆ. ಇವತ್ತಿನ ದಿನ ಬಹಳ ಉತ್ತಮವಾಗಿದೆ. ಇದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಇವತ್ತು ಸಾಕಷ್ಟು ನೋವುಗಳನ್ನು ಅನುಭವಿಸಬೇಕಾಗುತ್ತೆ. ಮನೆಯಲ್ಲೂ ಸಹ ಉತ್ತಮವಾದಂಥ ನೆಮ್ಮದಿ ಇರೋದಿಲ್ಲ. ನೀವು ಮಾಡೋಂಥ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ಇವತ್ತು ಅಷ್ಟೊಂದು ಸಮಂಜಸವಲ್ಲ ಆಗಿರೋ ಕಾರಣದಿಂದ ಇವತ್ತು ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಇವತ್ತು ಕೆಲವೊಂದಿಷ್ಟು ಗೊಂದಲಮಯವಾದಂಥ ವಾತಾವರಣ, ಎಲ್ಲವೂ ಸರಿಯಾದಂಥ ಕೆಲಸಗಳೇ ಆಗಿದ್ದು ಸಮೇತವಾಗಿ ಎಲ್ಲ ಕೆಲಸಗಳು ಯಶಸ್ವಿ ಆಗೋ ಸಂದರ್ಭ ಇದ್ರೂ ಸಮೇತವಾಗಿ ನೀವು ಸಾಕಷ್ಟು ಗೊಂದಲಕ್ಕೆ ಈಡಾಗ್ತೀರಿ ಅನ್ನುವಂಥದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಕೆಲವೊಂದಿಷ್ಟು ಗೊಂದಲಗಳನ್ನು ಉಂಟು ಮಾಡುವಂಥ ಸಂದರ್ಭ, ನೀವು ಮಾಡೋಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಕೆಲವೊಂದು ನೋವುಗಳನ್ನು ಪಡುವಂಥ ಸಂದರ್ಭ, ಇವತ್ತು ಸಾಕಷ್ಟು ಹಣವನ್ನು ಕಳ್ಕೊಳ್ಳುವಂಥ ಸಂದರ್ಭ ಇವತ್ತಾಗಿರಬಹುದು. ಹಾಗಾಗಿ ಸ್ವಲ್ಪ ಜವಾಬ್ದಾರಿಯುತವಾಗಿರುವಂಥದ್ದು ಇವತ್ತು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಬಹಳ ವಿಶೇಷವಾದ ದಿನ, ಅನಿರೀಕ್ಷಿತವಾಗಿ ಧನಾಗಮ ಆಗುವಂಥದ್ದು, ಅನಿರೀಕ್ಷಿತವಾಗಿ ವಿಶೇಷವಾದಂಥ ಭೋಜನವನ್ನು ಮಾಡುವಂಥದ್ದು, ಸ್ನೇಹಿತರು ಸಿಗುವಂಥ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಅಲ್ಪ ಹಿನ್ನಡೆ ಕಾಣುವಂಥ ದಿನ ಇವತ್ತು. ಆರೋಗ್ಯದಲ್ಲಿ ಕೆಲವೊಂದು ಏರುಪೇರುಗಳನ್ನು ಗಮನಿಸಬಹುದು. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಕುಟುಂಬದವರಿಗಾಗಿ ಹಣವನ್ನು ವ್ಯಯ ಮಾಡುವಂಥ ಸಂದರ್ಭ ಇವತ್ತಾಗಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತು ಅಷ್ಟೊಂದು ಉತ್ತಮವಾಗಿಲ್ಲ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ನೀವು ಮಾಡಂತ ವ್ಯಾಪಾರ ವ್ಯವಹಾರಗಳಲ್ಲಿ ಅಧಿಕ ಲಾಭವನ್ನು ಪಡೆದ ದಿನ, ಬಹಳ ಉತ್ತಮವಾದಂಥ ದಿನ, ಸಾಕಷ್ಟು ಲಾಭವನ್ನು ಪಡೆದ ದಿನ, ಬಹಳ ಸಂತೋಷವಾಗಿರುತ್ತೆ ದಿನ ಇವತ್ತಾಗಿರುತ್ತೆ. ಇದು ನೀವು ಕುಂಭರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಸಾಕಷ್ಟು ಗೊಂದಲಗಳನ್ನ ಉಂಟು ಮಾಡುವಂತ ದಿನ ಇವತ್ತಾಗಿರುತ್ತೆ. ಸಾಕಷ್ಟು ಸಾವು ನೋವಿನ ವಿಚಾರಗಳನ್ನ ನಿಮಗೆ ಕಾಣಬಹುದು, ಅಥವಾ ಅನಿರೀಕ್ಷಿತವಾಗಿ ಆರೋಗ್ಯಗಳಲ್ಲಿ ಸ್ವಲ್ಪ ಏರುಪೇರಾಗುವಂತ ವಿಚಾರಗಳನ್ನ ನಿಮಗೆ ಕಾಣಬಹುದು. ನಿಮ್ಮ ಕುಟುಂಬದಲ್ಲಿ ಇವತ್ತು ಹಿತಕರವಾದ ವಾತಾವರಣ ಇರೋದಿಲ್ಲ ಅಂತ ಹೇಳುವಂಥದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇಲ್ಲಿ ತನಕ ವೀಕ್ಷಣೆ ಮಾಡಿದ ಎಲ್ಲ ಸಿಂಧೂರ ವಾಹಿನಿಯ ವೀಕ್ಷಕರಿಗೂ ಸಮೇತವಾಗಿ ಭಗವಂತ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನೇ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಸರ್ವರಿಗೂ ನಮಸ್ಕಾರ.